ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಏನ ತಿಳಿದಂಗ ಹೊಂಟಿ ಮಳಿ, ಏನ ತಿಳಿದಂಗ ಹೊಂಟಿ ಮಳಿ, ಗೆಳತಿ ಅಂಗಳಕ ಬರ ಹೊಳ್ಳಿ, ನನ್ನ ಅಂಗಳಕ ಬರ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಆಡಿ ಆಡಿದ ಓಕಳಿ, ಆಡಿ ಆಡಿದ ಓಕಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಾಕರಕ್ಕಿ ಪಲ್ಲೆ ತಿಂದ ಹರಗ್ಯಾಡಿ ಬಂದ ಬಡಸಿಕೊಂಡಿದ್ದು ಮರತಿಯೇನ? ಮನಸ್ಸು ತುಡುಗ ಮಾಡಿದ ಕಳ್ಳಿ, ಆ ಆ ಮನಸ ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ ಬರ ಹೊಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಮೇಲಂತ ಹೇಳ್ತಾನ.